ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಮಾತಾಕಿ ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ.
ನೈಜ ಕಥೆ ಏನಂದರೆ, ನಾನು ಹತ್ತೊಂಬತ್ತು ನೂರ ಎಂಬತ್ತ ಎಂಬತ್ತೆಂಟರಿಂದ ಹತ್ತೊಂಬತ್ತು ನೂರ ಹದಿನೆಂಟು ಎರಡು ಸಾವಿರದ ಹದಿನೆಂಟರವರೆಗೆ ಧರ್ಮಸ್ಥಳದ ಪರಿಸರದಲ್ಲಿ ಕೆಲಸ ಮಾಡಿ ಬಂದಿದ್ದೇನೆ. ಅಲ್ಲಿ ನೆಲ್ಯಾಡಿ ಅಂತ ಒಂದು ಊರಿದೆ. ಅಲ್ಲಿ ನಾಲ್ಕು ಚರ್ಚ್ಗಳಿವೆ. ಆ ನಾಲ್ಕು ಚರ್ಚ್ಗಳಿಗೆ ಹೋಗುವಂಥ ಹಿಂದೂ ಕಾರ್ಮಿಕರನ್ನು ಬಲವಂತವಾಗಿ ಅಥವಾ ಕ್ರೈಸ್ತ ಧರ್ಮಕ್ಕೆ ಸೇರಿಸುವಂಥ ಒಂದು ಷಡ್ಯಂತ್ರ ನಡೆದಿತ್ತು. ಈ ಒಂದು ವಿಷಯವನ್ನು ಧರ್ಮಾಧಿಕಾರಿಗಳಾದ ಕಾವಂದರಾದಂಥ ಶ್ರೀ ವೀರೇಂದ್ರ ಹೆಗ್ಗಡೆಯವರು ಅರಿತುಕೊಂಡು ಸಾಮೂಹಿಕ ಮದುವೆಗಳನ್ನು ಮಾಡುತ್ತಾ ಆ ಹಿಂದೂ ಧರ್ಮವನ್ನು ಎತ್ತಿ ಹಿಡಿಯಲಿಕ್ಕಾಗಿ, ಹಿಂದೂ ಧರ್ಮದ ಜಾಗೃತಿಗಾಗಿ ಅವರು ಶ್ರಮಿಸತೊಡಗಿದರು. ಹಾಗೂ ಭಜನಾ ಕಮ್ಮಟವನ್ನು ನಡೆಸುತ್ತಾ ದ ಹಿಂದೂ ಧರ್ಮದ ಜಾಗೃತಿಗೊಳಿಸೋದನ್ನು ಕಂಡು ಷಡ್ಯಂತ್ರದಿಂದ ಈ ತಿಮರೋಡಿ ಎಂಬ ಮಹೇಶ್ ತಿಮರೋಡಿಯನ್ನು ಅಲ್ಲಿ ವಿಶ್ವ ತುಳು ಸಮ್ಮೇಳನದಲ್ಲಿ ಭಾಗವಹಿಸಲು ಬಿಡಲಿಲ್ಲ. ಈ ಒಂದು ಕಾರಣಕ್ಕಾಗಿ ಆ ಸೇಡಿನ ಕಾರ್ಯ ಅಂಗವಾಗಿ ಸೌಜನ್ಯಳ ಒಂದು ಪ್ರಕರಣವನ್ನು ಹಿಡಿದು ಧರ್ಮಾಧಿಕಾರಿಗಳ ವಿರುದ್ಧ ತಿರುಗಿ ಬಿದ್ದು ಧರ್ಮಸ್ಥಳದ ಹೆಸರು ಕೆಡಿಸಲು ಪ್ರಾರಂಭವಾಯಿತು. ಇದಕ್ಕಾಗಿ ನಾವೆಲ್ಲರೂ ಈಗ ಜಾಗೃತರಾಗಿ ಧರ್ಮವನ್ನು ರಕ್ಷಿಸಬೇಕಾಗಿದೆ ಎಂದು ಹೇಳುತ್ತಾ ನನ್ನ ಮಾತುಗಳನ್ನು ಮುಗಿಸುತ್ತೇನೆ.
ಭಾರತೀಯ ಜನತಾ ಪಾರ್ಟಿ ಮಾನ್ವಿ ಮತ್ತು ಸಿರವಾರ ಮಂಡಲದ ವತಿಯಿಂದ ಮಾನ್ವಿ ನಗರದಲ್ಲಿ ಬೃಹತ್ ಪ್ರತಿಭಟನೆ ಹಮ್ಮಿಕೊಂಡು ಇವತ್ತು ರಾಜ್ಯ ಸರ್ಕಾರಕ್ಕೆ ಒಂದು ಒತ್ತಾಯ ಮಾಡಲಾಯಿತು. ಏನಂದರೆ, ದಾರಿ ಹಿಡಿದು ಹೋಗೋರೆಲ್ಲ ಆರೋಪ ಮಾಡ್ಕೊಂತ ಹೋದರೆ ಎಷ್ಟು S I T S I T ರಚನೆ ಮಾಡ್ತಾರೆ ನೀವು? ಧರ್ಮಸ್ಥಳ ಯಾವುದೇ ಒಂದು ಧಾರ್ಮಿಕ ಯಾವುದೇ ಒಂದು ಧರ್ಮಗಳ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ತರಂಥ ಕೆಲಸ ಯಾವ ಯಾರಾಗಲಿ ಮಾಡಬಾರ್ದು. ಇವತ್ತು ಕೋಟ್ಯಾಂತರ ಜನರ ಭಕ್ತಿ ಭಾವನೆಗಳಿಗೆ ಧಕ್ಕೆ ತರಂಥ ಕೆಲಸ ಇವತ್ತು ಯಾವುದೋ ಒಂದು ದುಷ್ಕರ್ಮಿಗಳು ಮಾಡ್ತಾ ಇದ್ದಾರೆ. ಅದು ಕಾಣದ ಕೈಗಳು ಯಾವುವು, ಅವ್ರನ್ನ ಕೂಡಲೇ ಬಂಧಿಸಬೇಕು. ಕಾಣದ ಕೈಗಳನ್ನು ಬಂಧಿಸಿ ಅವರಿಗೆ ಸತ್ಯ ಸತ್ಯತೆ ಜನರಿಗೆ ತಿಳಿಸಿದಾಗ ಮಾತ್ರ ಈ ನೈಜ ಘಟನೆ ಹೊರ ಬರ್ತದ. ಇದು ಧರ್ಮಸ್ಥಳ ಇರ್ಬೋದು, ಇನ್ನು ಯಾವುದೇ ಧರ್ಮಗಳ ಧರ್ಮಗಳ ಗುಡಿ, ಗುಂಡಾರ, ಚರ್ಚ್ಗಳು ಯಾವುದೇ ಇರಲಿ, ಇಂಥವ ಅವಿವೇಕಿಗಳ ಮಾತು ಕೇಳಿ ಸರ್ಕಾರ ಎಸ್ I T ರಚನೆ ಮಾಡಿ ಅವರ ಧಾರ್ಮಿಕ ನಂಬಿಕೆಗಳಿಗೆ ಭಾವನೆಗೆ ಧಕ್ಕೆ ಥರ ಕೆಲಸ ಮಾಡಬಾರ್ದಂತೇಳಿ ಈ ಸಂದರ್ಭದಲ್ಲಿ ಒತ್ತಾಯಿಸಿ ಪ್ರತಿಭಟನೆ ಮಾಡಿ ಮನವಿ ಪತ್ರ ಸಲ್ಲಿಸಿದ್ದೇವೆ ರಾಜ್ಯಪಾಲರಿಗೆ ಮತ್ತು ಕೇಂದ್ರ ಸರ್ಕಾರ. ಇದರಿಂದ ಯಾವುದೇ ದುಷ್ಟ ಕೈಗಳಿದ್ರು ಎನ್ I A ಮುಖಾಂತರ ತನಿಖೆಗೆ ಒಳಪಡಿಸಿ ಶಿಕ್ಷೆ ಕೊಡಬೇಕಂತ ಈ ಸಂದರ್ಭದಲ್ಲಿ ನಾವು ಒತ್ತಾಯಿಸ್ತೀವಿ.
ಮಾಡಲಾಯಿತು. ಧರ್ಮಸ್ಥಳ ಕ್ಷೇತ್ರದ ಅಪಪ್ರಚಾರದ ವಿರುದ್ಧ, ಅಂದರೆ ಹಿಂದೂ ಧಾರ್ಮಿಕ ಭಾವನೆಗೆ, ಶ್ರದ್ಧಾಭಕ್ತಿಗೆ ಇಂದು ಧಕ್ಕೆ ಮಾಡ್ತಕ್ಕಂಥ ಅವರ ವಿರುದ್ಧ ನಾವು ಪ್ರತಿಭಟನೆಯನ್ನು ಮಾನ್ವಿ ನಗರದಲ್ಲಿ ಬಸವ ವೃತ್ತದಲ್ಲಿ ಹಮ್ಮಿಕೊಂಡಿದ್ದೀವಿ ಮತ್ತು ಅಲ್ಲಿಂದ ಪಾದಯಾತ್ರೆಯ ಮೂಲಕ ತೆರಳಿ ತಹಶೀಲ್ದಾರರ ಮುಖಾಂತರ ರಾಜ್ಯಪಾಲರಿಗೆ ಮನವಿ ಪತ್ರವನ್ನು ಸಲ್ಲಿಸಿದ್ವಿ. ಅಂದರೆ ಇವತ್ತಿನ ದಿನ ಹಿಂದೂ ಧಾರ್ಮಿಕ ಶ್ರದ್ಧಾ ಕೇಂದ್ರಗಳಿಗೆ, ಧಾರ್ಮಿಕ ಭಾವನೆಗಳಿಗೆ ಭಾಳಷ್ಟು ತೊಂದರೆಯನ್ನು ಕೊಡ್ತಾ ಇದ್ದಾರೆ. ಅಸಂಖ್ಯಾತ ಜನರೂ ಇದ್ದಾರೆ ಮತ್ತು ಕೆಲವು ಜನರನ್ನು ಅವ್ರು ಏನು ಹೇಳ್ಯಾರ ಅದನ್ನು ಈ ಇವತ್ತಿನ ದಿನ ಸರ್ಕಾರ ಕೂಡ ಇಮಿಡಿಯೇಟ್ಲಿ ಎಸ್ ಐ ಟಿ ರಚನೆ ಮಾಡಿ ಸರ್ಕಾರದ ಬೊಕ್ಕಸಕ್ಕೆ ಕೂಡ, ಸರ್ಕಾರದ ಖರ್ಚು ವೆಚ್ಚಗಳಿಗೂ ಕೂಡ ತೊಂದರೆಯನ್ನು ಕೊಡ್ತಾ ಇದೆ. ಲಕ್ಷಾಂತರ ರೂಪಾಯಿ ವೇಸ್ಟ್ ಖರ್ಚನ್ನು ಮಾಡಿದೆ. ಇವತ್ತು ಯಾರೋ ಒಬ್ಬರು ಬಂದು ಇಲ್ಲಿ ತಲೆಬುರುಡೆ ಅದ, ಇಲ್ಲಿ ಇದಾದ ಅಂತ ಹೇಳಿದರೆ ಅವ್ರು ಹೇಳಿದಂತೆ ಕೇಳಿ ಇವತ್ತು ಗುಂಡಿಗಳನ್ನು ತೋಡಿ, ನಾಲ್ಕೈದು ಕಡೆ ಗುಂಡುಗಳನ್ನು ತೋಡಿ ಅದನ್ನು ಏನೂ ಸಿಕ್ಕಿಲ್ಲ ಇವತ್ತಿನ ದಿನ. ಅಂದರೆ ಅನಾಮಿಕ ವ್ಯಕ್ತಿಯ ಒಬ್ಬ ಮಾತನ್ನು ಕೇಳಿ ಈ ರೀತಿಯಾಗಿ ಮಾಡ್ತಾರಂತಂದ್ರೆ ಸರ್ಕಾರ ಸರ್ಕಾರದ ಖರ್ಚು ವೆಚ್ಚ ಅಂದರೆ ನಮ್ಮದೇ ಖರ್ಚು ವೆಚ್ಚಗಳಿಗೆ ತೊಂದರೆಯನ್ನು ಕೊಡ್ತಾ ಇದ್ದಾರೆ. ಅಂದರೆ ಹಿಂದೂ ಧಾರ್ಮಿಕ ಭಾವನೆಗಳಿಗೆ, ಶ್ರದ್ಧಾ ಭಕ್ತಿಗೆ, ನಾವೇನು ಹಿಂದೂ ಧರ್ಮದವ್ರು ನಂಬಿವಲ್ಲ ಅಂಥ ಕ್ಷೇತ್ರಗಳಿಗೆ ಧಕ್ಕೆಯನ್ನು ಕೊಡ್ತಕ್ಕಂಥ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಇಂಥ ಭ್ರಷ್ಟ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಮತ್ತು ಹಿಂದೂ ವಿರೋಧ ಕಾ ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರ ಕೂಡ ಆಗಿದೆ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಷನ್ ಪಡೆಯಿರಿ.